Hey guys, welcome back to new vlog. Actually ಇವಾಗ ನಮ್ಮಪ್ಪ ನಿನ್ನೆ ಬರ್ತಾನೆ, ಅಂದರೆ ಬೆಂಗಳೂರಿಂದ ಬರ್ತಾನೆ ಹೇಳಿದ್ರು. ಮನೆಗೆ ಬಂದಾದ್ಮೇಲೆ ನಾಳೆ ದಿನ ಶೆಡ್ ಕ್ಲೀನ್ ಮಾಡೋಣ ಅಂತ. ಆ್ಯಕ್ಚುಲಿ ಇವಾಗ ಕ್ಲೀನ್ ಮಾಡ್ತಿದ್ದೀವಿ ಈಗ.
ಹಾಂ,
ಇದು.
ಬೆಳ್ಸಲ್ ತಂದು ಹಾಕಿ ನೋಡಬೇಕು ಏನೇ.
ಗೈಸ್, ಇವಾಗ ಶೆಡ್ ಕ್ಲೀನ್ ಮಾಡ್ತಿದ್ವಿ. ಶೆಡ್ ಕ್ಲೀನ್ ಅಂದರೆ ನಮ್ಮಪ್ಪ ಬಾ ಇವತ್ತು ಅದೇ ಕ್ಲೀನ್ ಮಾಡೋಣ ಅಂತ ಹೇಳಿದ್ರ. ಅಟ್ಟದ ಮೇಲೆ ಈಗ ಫಸ್ಟು ಕ್ಲೀನ್ ಮಾಡ್ಕೊತಿದ್ವಿ. ಅಲ್ಲೇನೋ ಸ್ವಲ್ಪ ಜಾಗ ಮಾಡೋಣ ಅಂತ, ಅಂದರೆ ಕೆಳಗಡೆ ಇರೋ ಐಟಮ್ಸ್ ಎಲ್ಲ ಸ್ವಲ್ಪ ಮೇಲಿಡೋಣ ಅಂತ ಹೇಳ್ತಿದ್ರು. ಸೊ ಸ್ವಲ್ಪ ಜಾಸ್ತಿನೇ ಕೆಲಸ ಇತ್ತು. ಅದು ಬೇರೆ ನಾನು ತಿಂಡಿ ಬೇರೆ ಮಾಡಿರಲಿಲ್ಲ. ನಮ್ಮಮ್ಮ ಬಾಯಲ್ಲಿ ಫಸ್ಟ್ ತಿಂಡಿ ಮಾಡು ಅಂತ ಕರೆದ್ರು. ತಿಂಡಿ ಏನೋ ಈಗ ಬಿರಿಯಾನಿ. ಎಸ್, ನೆನ್ನೆ ಬಿರಿಯಾನಿ ಮಾಡಿದ್ರಲ್ಲ, ಅದನ್ನೇ ಇವಾಗ ಬಿಸಿ ಮಾಡಿ ಕೊಟ್ಟವ್ರೆ. ಗಾಯ್ಸ್, ನಮ್ಮಮ್ಮ ಎಷ್ಟು ಸೋಂಬೇರಿ ಅಂದರೆ ಈಗ ಬಾ ಕೆಲಸ ಮಾಡೋಣ ಬರ್ತಾನೆ ಇಲ್ಲ.
ನನ್ನ ಕೆಲಸ ನೀನು ಬತ್ತೀಯ ಮಾಡ್ಕೊಡಕ್ಕೆ? ಈಗ ಅಡುಗೆ ಮನೆಗೆ ಹೋಗ್ಬೇಕು. ಈಗಷ್ಟೇ ಕ್ಲೀನ್ ಮಾಡ್ಕೊಂಡ್ ಬಂದಿದ್ದು ಮನೆಯೆಲ್ಲ. ಹೋಗು,
ಪಾಪ ಪಪ್ಪ ಕರೀತಾನೆ ಐತೆ.
ಪಪ್ಪನ ಕೆಲಸ ಪಾಪ ಅಂತ ಮಾಡ್ಕೊಡೋಗು. ಕುತ್ಕತಿಯಲ್ಲ ಇಲ್ಲಿ ಬಂದು ತಿನ್ಕೊಂಡು.
ನಾನು ಅಮ್ಮನ ಮಗ.
ಹೋಗ ಮುಚ್ಕೊಂಡು. ಏಟ್ ಮಾಡೋದು?
ಟೀ ಆರುತ್ತೆ ಕೊಡವ ಶುಭ.
ಟೀ ಆರೋಗುತ್ತೆ ತಗೋ. ಓಹೋ, ಕೆಲಸ ಮಾಡೋದು ಅಂದ್ರೆ ಆಗಲ್ಲ.
ಯಾರಿಗೆ? ನಿಂಗೆ.
ಹೀಗೆ
ಬಾಯಲ್ಲಿ ಕೆಲಸ ಮಾಡು ಅಂದರೆ ಹೆಂಗೆ ಹೋಯ್ತಿದ್ಯಾ ನೋಡಲ್ಲಿ.
ನಾನೇ ಹೋಗ್ಲಿ? ಗಂಡ್ಮಕ್ಳು ಕೆಲಸ ಗಂಡ್ಮಕ್ಳೇ ಮಾಡ್ಬೇಕು, ಹೆಣ್ಮಕ್ಳು ಮಾಡಬಾರ್ದು.
ಎಲ್ಲಮ್ಮ ಐತೆ?
ಪಪ್ಪನ್ ಕೊಡು.
ತಾಳಿ ಪಾಪ.
ಬಿಸ್ಕೆಟ್ ಏನಾರ ಬೇಕಾ?
ಹ್ಞೂ,
ಹಾ.
ಬೇಡ ಶುಭ.
ಹಾ.
ಜಿಮ್ ಐಟಮ್ ಎಲ್ಲ ನಾನು ಹೇಳೋದು ಶುಭ, ಅಲ್ಲಿ ಮರ ಜಾಸ್ತಿ ಇದೆ, ಜಿಮ್ ಐಟಮ್ ಏನು ಜಾಸ್ತಿ ಇಲ್ಲ.
ಹ್ಮ್.
ಅದನ್ನ ಈಗ ಕಟ್ ಮಾಡಿಬಿಟ್ಟು ಹಾಂ ಹಂಗಂಗೆ ಇಡೋಣ. ಬೇಕಾತ್ ನಮ್ಗೆ ಏನಕ್ಕಾರ ರಾಡ್ ಗೀಡ್ ಅದು ಇದು ಯೂಸ್ ಮಾಡ್ಕೊಳ್ಳೋದು.
ಏನ್ ಕಟ್ ಮಾಡಿ? ಏನ್ ಕಟ್?
ಜಿಮ್ ಐಟಮ್ಸನ್ನ ಕಟ್ ಮಾಡ್ಕೊಳ್ಳೋದು ಅಂತ.
ಈ ಹಿಂಗೆ ಹಂಗೆಲ್ಲ ಇರ್ತಾವಲ್ಲವ, ಪ್ಲಸ್ ಎಲ್ ಟೈಪಲ್ಲೆಲ್ಲ ಇರ್ತಾವಲ್ಲ, ಅದು ಹಂಗಂಗೆ ಕಟ್ ಮಾಡಿ.
ನಟ್ಟು ಬಿಚ್ಚಿದ್ರೆ ಅದು.
ಹಂಗೆ ಜಾಯಿಂಟ್ ಸಾಲ್ಡ್ರ್ ಇದು.
ಅಲ್ಲ, ನಟ್ಟಿರೋವಿದ್ರೆ ನಟ್ಟು ಬಿಚ್ಚನ ಅಲ್ವಾ? ಬೆಟರ್ ಅಲ್ಲಿ ಶುಭ, ನೀಟಾಗಿ ಇದು ಮಾಡ್ಬೋದು. ಶುಭ, ಈ ಗ್ಯಾಸ್ ಸ್ಟವ್ ಎಲ್ಲ ಏನು ಮಾಡೋದವ?
ಗ್ಯಾಸ್ ಸ್ಟವ್ ಕೊಡಿ.
ಚಿಕ್ಕ ಚಿಕ್ಕವು.
ಕೊಡಿ, ನನಗೆ ಎಲ್ಲಾರ ಬೇಕಾಗುತ್ತೆ ಹೋದ್ರೆ.
ಶುಭ,
ಸರಿ ಇಲ್ಲ ಅಂತ ಐತೆ ನೋಡಿಲಿ, ಇದು ಹೇಳ್ತಿರೋದು.
ಇಲ್ಲ, ಸರಿ ಇದೆ, ಇದಾಗಿದೆ ಅಷ್ಟೇ, ಕೊಡಿ.
ಈಗ ಇವೆಲ್ಲ ಏನು ಮಾಡ್ಬೇಕು ಗೊತ್ತೇನವ? ಒಂದು ಚೀಲಕ್ಕೆ ಹಾಕಿ ಇಡಬೇಕು. ಇಲ್ಲ ತೀರಾ ಇವೆಲ್ಲ ಬಿಚ್ಚಿಬಿಟ್ಟು ರೆಡಿ ಮಾಡಿಸ್ಬೇಕಿದು, ಹಂಗೆ ಇಡೋದು
ಬೇರೆ ಪ್ಲೇಟ್ ತಂದು ಹಾಕಿದ್ರೆ ಆಗೋದು.
ಬಿಡು. ಇವೆಲ್ಲ ನಾವು ಕೆಳಗಡೆ ಇಳಿಬೇಕಾರೆ ಸುಮಾರು ಐಟಮ್ ಇದಾವೆ, ಇಳಿಸ್ಕೊತೀವಿ ತಗ. ಹಾಂ,
ಇದು ಇದೇ ಸಾಕ್ತೀನಿ ನನಗೆ ಹೊರಗಡೆ ಹೋದ್ರೆ. ಇದು ಸಣ್ಣ ಪುಟಾಣಿ ಸ್ಟವ್ ಈ ಕಡೆ.
ಇದೆಲ್ಲ ಈಗೆಲ್ಲ ಯಾರು ಇದು ಮಾಡಲ್ಲ ಕಣ್ಶೋಭ. ಇದೆಲ್ಲ ರೆಡಿ ಗಿಡಿ ಮಾಡ್ದೆ. ಎಷ್ಟು ಮರ ಬೇಕೇನವ?
ಮರ.
ಬೇಕಾ? ಏನಕ್ಕೆ?
ಕೇಳಲ್ಲ.
ಅಯ್ಯ, ನಾನು ಅಣ್ಣನ ಫೋನಿಂದ ನಂದಕ್ಕೆ 2,500 ರೂಪಾಯಿ ಹಾಕಿದ್ರನಾ, ನಿನ್ನ ಫೋನ್ಗೆ ಬಂತು ಕಣ,
ಪುಡಿ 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 ಆಗ್ಬಿಡ್ತವೆ. ತಳವಾಯ್ತು ಹಂಗೆ ಒಂದು ಅಲ್ಲಿ ಆ ಟೇಬಲ್ ಮೇಲೆ ಇಡು.
ನಿನ್ನ ಅಕೌಂಟ್ಗೆ. ಹಾಂ, ಯಾವುದು?
ಆ ಟೇಬಲ್ ಮೇಲೆ ಹಿಡಿದೊಂದು ಹಾಕ್ತೀನಿ, ನೋಡ್ಕೊ ಹಂಗೆ.
ಹಾಂ ಹಾಂ,
ತಾಳಿ ಪಾಪ ಚೀಲ.
ತಗೋಪ್ಪ, ಅಪ್ಪಂಗೆ ಕೊಡು. Chocolate chocolate.
ಏ ಬೇಡ ಬಿಡು, ಟೀ ಕುಡ್ದು ಬಾಯಲ್ಲ.
ಪಪ್ಪ ತಿಂಡಿ ತಿಂದಿಲ್ಲ, ಅದಕ್ಕೆ ಚಾಕ್ಲೇಟ್ ಕಿಟ್ ಕ್ಯಾಟ್.
ಏನಮ್ಮ ಕೊಡು.
ಇವಾಗ ಹೇಳಮ್ಮ, ಏನು ಹೇಳ್ತಿದ್ದೆ?
ಹ್ಞೂ, ಅದೇ ನಾನು ಹೇಳಿದ ನಿಜ ಅಂತ ಹಾಕಿದ್ದಾರೆ ಅಂತ.
ಎಲ್ಲಿ ಬೆಂಗಳೂರು ನೈಸ್ ರೋಡಲ್ಲಿ ನಿಲ್ಲಿಸ್ಬಾರ್ದು ಅಲ್ಲ ಅಂದರೆ
ಆಕ್ಸಿಡೆಂಟ್ ಯಾಕಾಗುತ್ತೆ ಅಂದರೆ ಅಲ್ಲಿ
ನೀನು ಹೇಳಿದ್ದು ಮೇಯ್ನು ಆ್ಯಕ್ಸಿಡೆಂಟಿಗಲ್ಲ, ನೀನು ಹೇಳಿದ್ದು ಕಳ್ಳರ ಕಾಟ ಜಾಸ್ತಿ, ಬಂದು ಚಾಕು ಗೀಕು ತೋರಿಸ್ತಾರೆ ಅಂತ ನಿಂಗೆ.
ನಾನೆಲ್ಲ ಹಂಗೆ ಹೇಳಿಲ್ಲ, ನೀನು ಒಂದಕ್ಕೊಂದು ಹೇಳ್ಬೇಡ.
ಅಪ್ಪ ಸುಮ್ಮನಿರತ್ಲಾಗೆ.
ನಾನು ಚಾಕು ಗೀಕು ತೋರಿಸ್ತಾರೆ ಅನ್ನ ನನಗೆ ಹಂಗಲ್ಲ.
ಹ್ಞೂ, ನೀನು ಮೇಯ್ನ್ ನೀನು ಅದನ್ನೇ ಅದಕ್ಕೆ ಹೇಳಿದ್ದು ನೀನು ಮೇಯ್ನ್ ಕಳ್ಳರ ಕಾಟ.
ಅದೇ ಒಳ್ಳೆ ಜನ ಇಲ್ಲಿ ಕಡಿಮೆ ಇರ್ತಾರೆ, ಭಯ ಆಗುತ್ತೆ ಈ ಥರ ಹೇಳಿದ್ದು. ನೀನು ಚಾಕು ಎಲ್ಲ ತೋರಿಸ್ತಾರೆ, ಚಾಕು ಜೊತೆ ಗೀಕುನು ತೋರಿಸ್ತಾರೆ ಅಂತ.
ಬಟ್ ನೀನು ಹೇಳಿದ್ದು ಆ ಕಳ್ಳರು, ನೀನು ಹೇಳಿದ ಆ ಕಳ್ಳರದು ಮ್ಯಾಟ್ರ್. ನೀನು
ಗೀಕು ಅಂದ್ರೇನು?
ಚಾಕು ಗೀಕು ಅಂದರೆ ಮಾಮೂಲಿ ಅದು ಹೇಳೋದು. ನೀನು ಬಿಡು ಈಗ, ನೀನೀಗ ಪ್ಲೇಟ್ ಬದಲಾಯಿಸ್ಬೇಡ.
ನಾನು ಹಂಗೆ ಹೇಳಿಲ್ಲ, ಪ್ರಾಮಿಸ್ ಮಾಡು, ಸತ್ಯ.
ಸುಮ್ಮನೆ ಇರತ್ಲೆ. ಗೈಸ್, ನಮ್ಮಮ್ಮ ನಿನ್ನೆ ಮೇಯ್ನ್ ಬೇಕಾದ್ರೆ ತಡಿ, ಬೇಕಾದ್ರೆ ಪಪ್ಪನ ಕೇಳೋಣ.
ಹ್ಞೂ ಕೇಳು.
ಪಪ್ಪ ನಿಂಗೆ ಅದಕ್ಕೆ ಸಿಟ್ಟು ಮಾಡ್ಕೊಂಡಿದ್ದು ನಿನ್ನ ಮೇಲೆ, ಏನು ಇವಳು ಒಳ್ಳೆ ಹಿಂಗಾಡ್ತಾಳಲ್ಲ ಅನ್ಕೊಂಡು. ಅವಾಗ ವೀಡಿಯೋ ಹಾಕ್ತಿರ್ಬೇಕಿತ್ತು ಗುರು, ಚೆನ್ನಾಗಿರೋದು.
ಹ್ಞೂ, ಪದೇ ಪದೇ ಏನು ಬಂದು ಬಂದು ನಗಾಡೋದು ನನ್ನ ಮುಂದೆ, ನಾನೇ ಸಿಟ್ಟಲ್ಲಿರ್ತೀನಿ.
ಅವಾಗ ನಿಂಗೇನ ನಿಂಗೆ ನಗಾಡ್ಸೋಣ ಅನ್ನೋದು ಮೇಯ್ನು ಸತ್ಯ.
ಇಲ್ಲಿ ತನ್ವಿ ತ್ರಿಷಾ ಕಲ್ಯಾಣ ಮಂಟಪ. ಏಯ್, ಅಡ್ರೆಸ್ ಹೇಳ್ತಾ ಇರೋದು ತನ್ವಿ ತ್ರಿಷಾ ಕಲ್ಯಾಣ ಮಂಟಪದ ಹತ್ರ.
ಹ್ಞೂ ಬಿಡು, ಹೇಳು. ಯೂಟ್ಯೂಬರ್ ಮನೆ ನಮ್ಮ ಯೂಟ್ಯೂಬ್ ಮಾಡ್ತಾನಲ್ಲ ಹುಡುಗ ಅಂತ, ಅವ್ರ ಕೈಲೂ ಹೋಗಿ ಸಬ್ಸ್ಕ್ರೈಬ್ ಮಾಡಿಸು.
ಹಾಂ ಹಾಂ,
ಗೈಸ್ ಇವಾಗ ನೋಡಿ, ಇವಾಗ ನಿಮಗೆ ಕ್ಲೀನಾಗಿ ತೋರಿಸ್ತೀನಿ ನಮ್ಮ ಶೆಡ್ಡು ಅಟ್ಟದಲ್ಲಿ ಎಷ್ಟೆಲ್ಲ ಐಟಮ್ಸ್ ಐತೆ ಅಂದರೆ ಜಾಸ್ತಿ ಐಟಮ್ಸ್ ಇರೋದೇ ಈ ಬೈಕ್ ಎಲ್ಲ ಜಾಸ್ತಿ ಸ್ಪೇರ್ ಪಾರ್ಟ್ಸ್, ಬುಲೆಟು, ಲೂನಾ, ಇದು ವಿಜಯ್ ಸೂಪರು, ಜೊತೆಗೆ RX ಜಾಸ್ತಿ ಇದ್ದಿದ್ದು. ಅಲ್ಲಿ ನೋಡಿ, ಅಲ್ಲಿ ಐತಲ್ಲ ಅಷ್ಟು ಫುಲ್ಲು ಬರೀ RX spare ಪಾರ್ಟ್ಸ್ಗಳು. ಇನ್ನು ಸುಮಾರು ಐಟಮ್ಸ್ ಎಲ್ಲ ಐತೆ. ನಮ್ಮಪ್ಪ ಇವಾಗಲೇ ಕ್ಲೀನ್ ಏನೋ ಮಾಡೋದು ಬೇಡ ಅಂತವ್ರೆ. ಅಂದರೆ ಇವತ್ತೊಂದು ಅರ್ಧ ಮಾಡಿದ್ವಿ, ಮತ್ತೆ ಇನ್ನು ನಾಳೆ ಮಾಡೋಣ ಅಂತವ್ರೆ. ಏನಕ್ಕಂದ್ರೆ ಇಲ್ಲಿ ಕುತ್ಕೊಂಡು ಇಲ್ಲಿ ಕೆಲಸ ಮಾಡೋಕ್ಕೆ ಕಷ್ಟ ಗುರು. ಯಾಕೊತ್ತಾ, ಈ ಶೀಟ್ ಬೇರೆ ಫುಲ್ಲು ಹೀಟ್ ಬೇರೆ ಆಗಿರುತ್ತಾ, ಜೊತೆಗೆ ಇಲ್ಲಿ ಕ್ಲೀನಾಗು ಕೂರಕ್ಕೂ ಆಗಲ್ಲ, ಕ್ಲೀನಾಗಿ ನಿಲ್ಲಕ್ಕೂ ಆಗಲ್ಲ. ಅದೊಂದು ಕಟ್ಟಂಗಾರ ಇಳಿತೀರಾ?
ಹ್ಞೂ
ಕೈ ಕೈ ಹುಷಾರು.
ಫುಲ್ಲು ಬರೀ ಮೂಲೆ ಮೂಲೆ ಕಟ್ ಮಾಡ್ತಾರ ಪಾಪ.
ಹ್ಞೂ
ಇದು ಹೇಳಿದ್ದು ಏನಕ್ಕೆ ಕಟ್ ಮಾಡ್ತಿರೋದಂತ
ಇದು ಊರಿಗೆ ಕೊಟ್ಟು ಕಳಿಸೋಕ್ಕೆ,
ಕ್ಲೀನಾಗಿ ತೋರಿಸಿ ಹೇಳ್ಬೇಕು.
ಒಲೆಗೆ
ಇದು ಸ್ವಲ್ಪ ಒಂದೊಂದೇ ಕಟ್ ಮಾಡ್ಕೊಂಡಿದ್ರೆ ಆಗದ ಅಂತ ಮನೆ.
ಬೇಡ, ಇಲ್ಲಿ ತಗೊಳ್ಳಿ ಚೀಲಕ್ಕೆ ತುಂಬಿ.
ಈಗ ಇಷ್ಟೆಲ್ಲಿ ತುಂಬ ಕಾತನ್ನ ಒಂದು.
ಅಲ್ಲ ಕಟ್ಟೋಣ ಸೊಳ್ಳೆ ದಾರದಲ್ಲಿ ಇದನ್ನ ಇದ್ರ ಮೇಲೆ ಹಾಕಿ ಚೀಲಕ್ಕೆ
ಹೌದಾ?
ಹ್ಞೂ
ತುಂಬಬೇಡಿ. ಎಂಥ ಐಡಿಯಾ ಕೊಟ್ಟೆ ನೋಡಿ.
ಹ್ಞೂ
ಈ ಬಾಕ್ಸ್ ಇಡ್ತಾ ಯಾಕೆ? ನಾನು ಸ್ಲಿಪ್ಪರ್ ಇಡ್ಕತ್ತೀನಿ, ಅವೇ ಸ್ಲಿಪ್ಪರ್ ಅಪ್ರೂಪಕ್ಕೆ ಯೂಸ್ ಮಾಡೋದು ನಾನು ಅದನ್ನ.
ಏನಕ್ಕೆ? ಆಗ್ಲಿ, ಒಂದು ಕವರ್ಗೆ ಹಾಕುವಂತೆ.
ಹ್ಞೂ, ಆಗಲಿ, ಅಲ್ಲಿಟ್ಟಿರು ಮಗನೇ.
ಬಾಕ್ಸ್ ಆದರೆ ಜಾಸ್ತಿ ಆಗುತ್ತೆ, ಮತ್ತೆ ಜಿರಳೆ ಹುಳ ಸೇರುತ್ತೆ ಬಾಕ್ಸ್ ಇದ್ರೆ.
ಒಳಗಡೆ ಇಟ್ಕತ್ತೀನಿ ಆ ಸ್ಲಿಪ್ಪರ್.
ಎಲ್ಲಿ? ಹಾಂ, ಮತ್ತೆ.
ಇದು ಕಟ್ ಮಾಡ್ಲ ಇವಾಗ?
ಹ್ಞೂ, ಇವನೇ ಮಾಡ್ತಾನೆ, ಬನ್ನಿ ನಾವು ಹೋಗೋಣ.
ಹ್ಞೂ ಪಾಪ, ಹೋಗಿ ಮಲ್ಕಳಿ, ಇನ್ನೇನು ಬರೀ ಕಟ್ ಮಾಡೋದಲ್ವಾ?
ನೀಟಾಗಿ ಜೋಡಿಸಿ ಸೊಳ್ಳೆ ದಾರದಲ್ಲಿ ಕಟ್ಟು.
ಗೈಸ್, ಹಂಗಂತ ಮೊನ್ನೆ ನಮ್ಮಪ್ಪ ಇದೊಂದು ಮಷಿನ್ ತಂದಿದ್ರು. ಇದು ಏನು ಹೇಳಿ, ಈ ಥರ ಪೈಪನ್ನ ಇದು ಹೀಟ್ ಮಾಡುತ್ತೆ. ಇವಾಗ ಇದನ್ನ ಯೂಸ್ ಮಾಡ್ತಾರೆ ಹೆಂಗೆ ಅಂದ್ರೆ ಪರ್ಮನೆಂಟಾಗಿ ಕುತ್ಕೊಬಿಡುತ್ತೆ. ಈಗ ಸರಿಯಾಗಿ ಬತ್ತೈತೆ.
ಇದು ಮಗನೇ ಇಡ್ಬೇಕಾರೆ ಹಿಂಗೆ ಹುಷಾರಾಗಿ ಇಡ್ಬೇಕಂತೆ, ಈ ಪಟ್ಟಂತ ಇಡಬಾರ್ದಂತೆ.
ಹ್ಮ್ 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 ಹ್ಮ್
ಒಳಗಡೆ ಒಂದು ಫಿಲ್ಮ್ ಇಟ್ಟಿರುತ್ತಂತೆ, ಆ ಫಿಲ್ಮ್ ಇಟ್ಟು ಹೋಗ್ಬಿಟ್ರೆ ಮಿಷಿನ್ ಹಾಳಾದಂಗೆ.
ಹ್ಮ್ ಕುರ್ತಾ.
ಪಕ್ಕ ಕೂರ್ತು ಬೆಸ್ಟಲ್ಲ ಮಗನೇ ಇದಲ್ವಾ ನೋಡೀಗ.
ಪೆಟ್ರೋಲು ಡೀಸೆಲ್ ಹಾಕಕ್ಕೆ. ಇಲ್ಲಿ ಹಾಗೆ ಎಲ್ಲಿ ತರ್ಸು, ಅಲ್ಲಿ ಮುರ್ದಾಗಿರೋ ತರ್ಸು. ಗೈಸ್, ನನ್ನ ಹೆಂಡತಿ ನೋಡಿ. ಗೈಸ್, ಆಕ್ಚುಲಿ ಸ್ನಾನ ಎಲ್ಲ ಆಯ್ತಾ, ಶೆಡ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಾದ್ಮೇಲೆ ಸ್ನಾನಕ್ಕೆ ಹೋದೆ. ಆಮೇಲೆ ಫ್ರೆಂಡ್ಸ್ ಇಲ್ಲೇ ಮನೆ ಹತ್ರಕ್ಕೆ ಬಂದಿದ್ರು, ನಮ್ಮಲ್ಲಿ ಸಾತ್ವಿಕ್ ಮತ್ತೆ ರಾಘು. ಈಗ ಬಾ ಹಂಗೆ ಎಲ್ಲಾರು ಹೋಗೋಣ ಅಂತ ಕರ್ಕೊಂಡು ಹೋಯ್ತವ್ರೆ. ಎಲ್ಲಿಗ್ಲಾ?
ತಡಿ ನೋಡೋಣ, ರಾಘು ಹೇಳ್ತಾನೆ. ಎಲ್ಗಯ್ಯ?
ಎಲ್ಲಿಗ್ಲಾ? SLJ ಬೇಕ್ರಿಗೆ ಅಂತ ಹೇಳ್ತವ್ರೆ. ರಾಘು, ಗಾಡಿನ ನೀನ್ ಅಲ್ಲೂ ಹಾಕ್ಬೋದಿತ್ತಲ್ಲ, ಇಲ್ಲಿಗೆ ಯಾಕೆ ತಂದಾಕ್ತೆ? ಗೈಸ್, ನಮ್ ರಾಘು ಏನೋ ಈಗ ಇಲ್ಲಿ ಬೇಕ್ರಿ ಕಡೆ ಈಗ ಕರ್ಕೊಂಡು ಬಂದವನೆ.
ಟ್ರಫಲ್ಸ್ ತಿಂತೀಯಾ? ಎಲ್ಲ ತಿಂದು ಏನ್ ಕೇಕ್ ತಿಂದಿಲ್ಲಪ್ಪ.
ಹ್ಞೂ ಕಣಪ್ಪ, ಟ್ರಫಲ್ಸ್ ಬೇಡ.
ಬೇರೆ ಬೇರೆ.
ಇವತ್ತು ಸೋಮವಾರ ಅಲ್ವಾ, ಪಪ್ಸೆ ಹೇಳು, ಪಪ್ಸೆ ಪಪ್ಸೆ ಹೇಳು.
ಎಗ್ ಪಪ್ಸು ಒಂದು ಹನಿ ಕೇಕ್. ಸಾಕ್ ಬಿಡ, ನಾಚಿಕೆ ಐತೆ ಅವ್ರಿಗೆ.
ಹೇಳ್ಬೇಕು ನೀವೇ.
ಏನ್ ಬರ್ಲಿ ಎಗ್ಗ?
ಹಾ, ಈಗ ನಮ್ಗೆ ಊಟ
ಓ, ಊಟ ಆಯ್ತನಪ್ಪ. ನಿಂದಾಯ್ತಾ ಊಟ?
ಇಲ್ಲ, ಇದೇ ಈಗ ಊಟ, ಈಗ ಡಯಟು.
ಏಕೆ? ಯಾವ ಮನುಷ್ಯನ ಮರೆ.
ನಿಂಗೆ ನಿಂಗ್ ನಮ್ ಲವ ಒಂಥರ ಹೆಂಗೆ ಅಂದ್ರೆ ಬುಲ್ಲಿ ಹಂಗೆ.
ಹನಿ ಕೇಕು. ಲವ್ ಸುಮ್ಮನೆ.
ಎಗ್ ಪಪ್ಸ್ ತಿನ್ನು ಅಂದ್ರೆ ಹನಿ ಕೇಕ್ ತಗೊಂಡವನೆ. ಏನೇ ಕರೆ ಬುಲ್ಲಿ.
ಕರೆ ಬಲ್ಲಿ ಅವನು ಕಣೋ.
ಯಾರು ಕರೆ ಬುಲ್ಲಿ ಗೊತ್ತಾಯ್ತು ಯಾರು.
ಕರೆ ಬಲ್ಲಿ. ರೋಡಲ್ಲಿ ಹೋಯ್ತಾ ಇದೀನಿ ಕಣ ನಡ್ಕೊಂಡು. 4000 ಕ್ರಾಕ್ಸ್. ಗಾಡಿಲಿ ಟ್ರಿಪ್ಸ್ ಹೋಯ್ತಾವ್ರೆ, ಲಲ್ಲಿ ಬ್ರೋ ಅಂತ
ಯಾರೋ ಯಾರೋ ಮೋಸ್ಟ್ಲಿ ವಿಡಿಯೋ ನೋಡೋರೆ ಏನೋ, ನಮ್ ಲವಂಗೆ ಹಿಂಗೆ ಲವ ಏನೋ ಹೋಗ್ತಿದ್ದಂತೆ ರೋಡಲ್ಲಿ.
ಯಾರೋ ಬೇರೆಯವರು.
ಅಷ್ಟೊತ್ತಿಗೆ ಅಲ್ಲಿ ಯಾರೋ ಒಂದ್ ಇಬ್ರು ಜನ, ಮೂರ್ ಜನನ ಲಲ್ಲಿ ಬ್ರೋ ಅಂತ ಕಿರಿಸ್ಕೊಂಡು ಹೋದ್ರಂತೆ.
ಮೂರ್ ಜನ ಟ್ರಿಪ್ಸ್ ಹೋಯ್ತಾವ್ರೆ ಸ್ಕೂಟಿಲಿ. ನನಗೆ ಫುಲ್ ಖುಷಿಯಾಗಿ ನಾನೇ ಲಲ್ಲಿ ಅಂತ ಅಂದೆ.
ಅಲ್ಲಿ ಏನ್ ಬರ್ತಾವ ಕರೆಲಲ್ಲಿ. ಇದು ನಿನ್ ಸ್ಟೋರಿಲಿ ಹೇಳಿದ್ದಲ್ಲ, ಕರಿ ಕರಿ ಕರಿ. ಗೈಸ್, ನಮ್ ರಾಘು ಆಕ್ಚುಲಿ ಇವತ್ತು ಆಯ್ತಾ, ಇವತ್ತು ಮೈಸೂರಿಂದ ಬಂದವನೆ. ಅದಕ್ಕೆ ಎಲ್ರು ಬೇಡ ತಡಿಲ್ಲ ತಳ್ಳಲ್ಲಿ ತಿಂದ ಜಾಮೂನು ಎಷ್ಟು ಬೇಗ ತಿಂದ.
ಏನಕ್ ಬಂದವನ್ ಕೇಳ. ಹ್ಮ್.
ಗೈಸ್, ನಮ್ ರಾಗು.
ಇನ್ನು ಹಾಕ್ಬಿಡಕ್ಕೆ ನಾನು ಮನೇಲಿ ಏನು ಹೇಳಿಲ್ಲ, ಸುಮ್ಮನೆ ಮಗಲೇ ಉಗಿಸ್ಕೊತೀನಿ. ಏನು ಮನೆ ಏನು ಆಟಾಡ್ತಿದ್ಯಾ?
ಗೈಸ್, ಸರಿ, ಆಮೇಲೆ ಹಂಗೆ ಸಿಗ್ತೀನಿ.
Finding life along the way, melodies we haven't played. No, I don't want no rest. Echo.
Guys, ಇಲ್ಲಿ ಹಂಗೆ ಬರ್ತಾ ಇಲ್ಲಿ ಜೋಳನ್ ನೋಡಿದ್ವಾ, ಹಂಗೆ ಕಿತ್ಕೊಂಡು ಎಲ್ಲಾರು ಸುಟ್ಕೊಂಡ್ ತಿನ್ನೋಣ ಅಂತ ಪ್ಲಾನ್ ಮಾಡಿದ್ವಿ. ಇವನು ಎಳೆ ಜೋಳ ಕಿತ್ಕ ಅಂತವನಪ್ಪ.
ಅದಕ್ಕೆ ಬೇರೆ ಜೋಳ ಬರುತ್ತೆ ಅನ್ಸುತ್ತೆ ಗುರ, ಸ್ವೀಟ್ ಕಾರ್ನ್ ಬರುತ್ತಲ್ಲ.
ಅದು ಇದ್ರಿಕಲ್ಲ, ಅದು ಬೇರೆ ಜೋಳ. ಅದು ರಾಜಸ್ಥಾನ ಆ ಕಡೆ ಸೈಡ್ ಬೆಳೆಯೋದು. ರಾಜಸ್ಥಾನ್ ಅಂತೀನಿ, ಒಟ್ನಲ್ಲಿ ಆ ಕಡೆ ನಾರ್ತ್ ಕಡೆ.
ಸಣ್ಣ ಕೆಳಗಡೆ ಕ್ಲೌಡ್ಸ್ ವೈಟ್ ವೈಟ್ ಒಳ್ಳೆ ಹೊಗೆ ಹೊಗೆ ತರ ಅದು ಇದು ಈ ದೆವ್ವ
ಬೇಗ ಹಂಗಾರೆ ಕಿತ್ಕೊಳ್ಳಿ ಮತ್ತೆ ಜೋಳನ. ನೆಗಿಲ ಲಲ್ಲಿ. ನಡಿ, ನಡಿ.
ನೋಡಿಲಿ ಐತೆ ಬಾ, ಇಬ್ರು ಹೋಗೋಣ ಒಟ್ಟಿಗೆ ಹೋಗೋಣ ಬಾ.
ಲೋ, ಇಬ್ರು ಹೋದ್ರೆ ಫಸ್ಟ್ ನಾನು ವೆಯ್ಟ್ ಜಾಸ್ತಿ, ಹತ್ತಕ್ಕೂ ಹಿಂಸೆ ಕಡ್ಲ.
ಒಬ್ರೇ ಹೋಗ್ಬಾರ್ದು, ನನ್ಕಿನ್ನ ವೆಯ್ಟ್ ಇದೆಯಾ ನೀನು?
ಕೈ ಅಲ್ಲ, ಕೈ ಹಿಡಿತೀನಿ.
ಇಬ್ರು ನೀನ್ ಫಸ್ಟ್ ಇಳಿ, ನೀನ್ ಅಲ್ಲಿಂದ ವ್ಲಾಗ್ ಮಾಡುವಂತೆ.
ತಡಿಯತ್ತು ನಮ್ ಸಾತ್ವಿಕ್ ನೆಗಿತಾನೆ ಸಾತ್ವಿಕ್.
ಇಲ್ಲಿ ಸುಮ್ನಿರಪ್ಪ, ಬರಕ್ಕಾಗಲ್ಲ ವಾಪಸ್ಸು. ಅದು ಬರ್ಬೋದಾ?
ಹ್ಞೂ ಕೇಳ, ಬರ್ಬೋದು. ರಾಘು, ಶೂ ಬಿಚ್ಚು.
ಗಲೀಜೈತೆ ಅದಕ್ಕೆ.
ಕೈ ಕೊಡ್ಲಾಯ್ತು, ನೀನ್ ಬಿಡ್ತೀಯ ಕಣಪ್ಪ.
ನಡಿಲ್ಲ. ತಡಿ ತಡಿ ತಡಿ.
ಬಿಡು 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 ಬಿಡು.
ಹಾ ಹಾ, ಸಾತ್ವಿಕೋ, ಯಾರಾದ್ರೂ ಬಂದ್ರೆ ಹೇಳ್ತೀನಿ, ಅಲ್ಲೇ ಔಸ್ಕೊಂಡ್ಬಿಡು. ಚೆನ್ನಾಗಿರೋದು ದಪ್ಪ ದಪ್ಪಗಿರೋದು ಕೇಳು.
ಚೆನ್ನಾಗಿದೆ ಇದು, ಸಣ್ಣ ಆಯ್ತಾ?
ಸಾಕು, ಇವೆಲ್ಲ ಬೇಬಿ ಕಾರ್ನ್ ಆಯ್ತವೆ.
ಆ ಬೇಬಿ ಕಾರ್ನ್ ಅಷ್ಟೇ ದೊಡ್ಡದು
ಏ ಬೇ, ಚೆನ್ನಾಗೇ ಸುಮ್ಮನಿಲ್ಲ.
ಇದು.
ಹಾ, ಎಸಿ.
ಒಂದ್ ಕೆಲಸ ಮಾಡು, ಒಂದ್ ಅರ್ಧ ಪಟ್ಟೆ ಕಿತ್ಬಿಡು, ನಮ್ ಕಾಲೇಜ್ ಮುಂದೆ ಮಾರಕ್ ಹಾಕಣ.
ಸಾಕ್ ನಡಿಲ್ಲ.
ಲೋ, ಡಿಕ್ಕಿಗೆ ಹಾಕಣ.
ಡಿಕ್ಕಿ ಓಪನ್ ಮಾಡ್ಲ, ಅಲ್ಲೇ ಹಾಕೋಣ. ನಾನು ಇನ್ನೊಂದೆರಡು ಕಿತ್ಕೊಳ ಸಾತ್ವಿಕ, ನಿಮ್ ಮನೆಗೆ ತಗೊಂಡೋಗಕ್ ಆತಿತೆ.
ಅದೇ
ಲೋ,
ಅದ್ ದೊಡ್ಡದು
ಚಿನ್ನ.
ಇಲ್ಲೆಲ್ಲ ಎಸ್ದೋ ಇರೋದ್ ನೋಡಿದ್ರೆ ಲೋ ರಾಗು ತೆಗೆದ್ಬಿಟ್ಟು ಆ ಕಡೆ ಮೂಲೆಗೆ
ದೊಡ್ಡ ಚಿಕ್ಕ
ಹ್ಞೂ ಕಣ್ಲಾ.
ಹಾಕ್ಬಿಡ್ಬೇಕು. ಕೆಟ್ಟ ಕೆಟ್ಟದಾಗ ಬೈಕತಾರೆ ನಮ್ಮ ಹಾಸನವ್ರು, ಗೊತ್ತಿಲ್ಲ,
ಹೋಗುರು. ಆ ಬೈಕ್ ಅಂಡ್ರೆ ನಮ್ಗೆ ವಾಪಸ್ ಬಂದೇ ಬರ್ತದ ಅದು.
ಗೊತ್ತೇ ಆಗ್ಬಾರ್ದು ಮುರ್ದವ್ರೆ ಅಂತ.
ಗಾಯ್ಸ್, ಉಲ್ಟಾ ಕುದ್ರೆ ಏನ್ ಮಜಾ ಅಂದ್ರೆ ಒಳ್ಳೆ ಮಜಾ ಗುರು. ಅಮ್ಮ, ಡೋರ್ ತ್ರಳ ನೋಡಿ, ಜೋಳ ಚೆನ್ನಾಗವ. ನಿನ್ ಪಾಪ ಶೆಟ್ ಕ್ಲೀನ್ ಮಾಡ್ತೈತ ಮತ್ತೆ.
ನೋಡಿ ಪಾಪ ನೋಡಲ್ಲಿ ಗಡನ
ಓಯ್ ಶಿಯಾ, ಯಾನು ಶಿಯಾ, ಇದು ಏಮಮ್ಮ ಬರ್ಲಿಲ್ವಾ? ಇದು ತಗೊಂಡೋಗ್ಲಿಲ್ವಾ?
ಸರಿ ಕಣ ಸರ್. ಇಲ್ಲ, ನಂಗೆ ಬಾಡಿಗೆ ಸಿಕ್ತು. ಬಾಡಿಗೆ 500 ಕೊಟ್ರಾ?
ನೋಡು, ಜೋಳ ಚೆನ್ನಾಗವ.
ನೋಡ್ತೀನಿ ನೋಡಿ.
ಗೈಸ್, ಟೈಮ್ ನೋಡಿ, 7 ಗಂಟೆ ಆಗೈತೆ. ನಮ್ಮಪ್ಪ ಹೊರಗಡೆ ಹೋಗಿದ್ರು. ಆರು ಹೊರಗಡೆ ಹೋಗಿ ಮತ್ತೆ ಮನೆಗೆ ಬಂದು ಶೆಡ್ ಕ್ಲೀನ್ ಮಾಡಕ್ ಕುತ್ಕೊಂಡವ್ರು.
ಏನು ನನ್ನ ಮಗನ ಕೊಟ್ಟಲ್ ಕೈಯ ನನ್ನ.
ಏಯ್ ಹೇಳಿ ಕಟ್ ಮಾಡ್ಬಾರ್ದು ಅವೆಲ್ಲ.
ಅಲ್ಲ, ನಾನು ಸ್ನಾನ ಮಾಡಿಲ್ಲ ಅಂದ್ರೆ ನಾನು ಇದು ಮಾಡ್ತಿದ್ದೆ.
ಏನು ಸ್ನಾನ ಮಾಡಿದ್ರೆ ಏನಂತ ಒಳ್ಳೆ ಸರಿ ಐತಲ್ಲ.
ಆದ್ರೂ ಮತ್ತೆ ರಾತ್ರಿ ಮಲ್ಕೋಬೇಕಾದ್ರೆ ಒಂಥರ ಧೂಳ್ ಧೂಳು ಇರುತ್ತೆ ಮೈ ಅಲ್ಲಿ. ಎಷ್ಟು ಧೂಳು ಐತೆ ಅಲ್ಲಿ ಮೇಲೆ.
ಏನ ಕೆಲಸ ಮಾಡೋ ಮನ್ಸಿರ್ಬೇಕು ಮೈನು. ಕೆಲಸ ಮಾಡೋ ಮನ್ಸಿಲ್ಲ ಅಂದ್ರೆ ಹಂಗೆ ಅಲ್ವೇನ್?
ಇದು ಮಾತ್ರೆ ತರ್ಲಾ?
ಹಾ ಹಾ.
ಇದು ಎಷ್ಟು ಶೀಟ್ ಹೇಳಿ ಡಯಾಪ್ರಡೆಮನ್?
ಮೂರು ಮೂರು.
3 ಶೀಟು ಅದೊಂದೇ.
ಅದೊಂದೇ ಅಮೃತಾಂಜನ್ ಮತ್ತ.
ಹಾ ಅಂಕಲ್, ಡಯಾಪ್ರಡೆಮನ್ 3 ಶೀಟು. ಗೈಸ್, ಏನ್ ಗೊತ್ತಾ, ಇದು ನಮ್ಮಮ್ಮಿಗೇನೋ ಜೋಳ ಏನೋ ಮಾಡ್ಕೊಟ್ರು. ಅದಕ್ಕೆ ನಾನು ಇವಾಗ ನಮ್ಮ ಅಮ್ಮಂಗೆ ಹೇಳ್ದೆ, ಇದಕ್ಕೆ ಅಮ್ಮ ನಿಂಬೆಹಣ್ಣು ಹಾಕ್ಬಿಟ್ಟು, ಅಂದ್ರೆ ನಿಂಬೆಹಣ್ಣು ತಗೊಂಡು ಉಪ್ಪು ಖಾರ ಹಾಕೊಂಡು ಮಿಕ್ಸ್ ಮಾಡ್ಬಿಟ್ಟು ಇದಕ್ಕೆ ಹಾಕಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಬಾಯಿಗೆ ಸಿಗ್ತಿಲ್ಲ ಇವು ಕಾಳುಗಳು.
ಎದ್ರೆ ನೀನು ಮುಂದೆ ತಿರ್ಗಾಡೋದ್ ಕುತ್ಕೋತಿಲ್ಲ, ಆ ಕಡೆ ಯಾರ ಕುತ್ಕೋಚಿರಣ.
ಕುತ್ತಿ ತಿಂತಿರ್ಬೇಕಾದ್ರೆ ಹಂಗೆಲ್ಲ ಎಬ್ರಿಸ್ಬಾರ್ದು.
ಏ ಎದ್ದೋಗೋ.
ಇದಕ್ಕೆ ಹಿಂಡು, ನೀವು ಇವಾಗ ಮಿಕ್ಸ್ ಮಾಡು. ಮಿಕ್ಸ್ ಮಾಡಿಬಿಟ್ಟು ಈಗ ಹಂಗೆ ಉಜ್ಜಿ, ಈಗ ಜೋಳಕ್ಕೆ ಉಜ್ಜು. ಹಾಂ, ಅಷ್ಟೇ.
ಲೂನಾದು ಸೈಲೆನ್ಸರ್ ಮಗನೇ,
ಗೈಸ್ ನೋಡಿ, ಎಕ್ಸ್ಟ್ರಾ ಲೂನರ್ ಸ್ಪೇರ್ ಸೈಲೆನ್ಸರ್.
ಲೂನಾದು ಸ್ಪೇರು ಹೊಸದು ಯೂಸ್ ಆಗಿ
ಇಲ್ಲಿ ಬೇರೆ ಕಂಪ್ನಿ ಐತೆ, ವಿಶ್ವಾಸ್.
ಮಗನೇ. ಎಲ್ಲಿ ಅದು? ಇದು ಕೆನೆಟಿಕ್ ಕಂಪ್ನಿ ಮುಚ್ಚೋಯ್ತಲ್ಲ.
ಹಾಂ ಹಾಂ, ಈಗ ಇವಾಗಿರೋದು ಒರಿಜಿನಲ್ ಅಲ್ವಾ?
ಒರಿಜಿನಲ್ ಗಾಡೀಲಿ ಬಂದಿದ್ದಿರ್ಬೇಕದು.
ಗೈಸ್ ಏನು ಗೊತ್ತಾ, ನಮ್ಮಮ್ಮ ಇವಾಗ ಚಪಾತಿ ಮಾಡೋರ, ಹೊಗೆ ಫುಲ್ಲು ಅಡುಗೆ ಮನೆ ತುಂಬ ಫುಲ್ಲು ಹೊಗೆ ಆಗ್ಬಿಟ್ಟೈತೆ. ಅದಕ್ಕೆ ಅಡುಗೆ ಹಿಂದ್ಗಡೆ ಬಾಗ್ಲಿಗೆ ತೆಗಿತಾರೆ.
ಅದನ್ನು ಹೇಳು.
ಇನ್ನೇನು ಬ್ಲಾಗ್ ಅಂದಾದ್ಮೇಲೆ ಎಲ್ಲ. ಏನು ಗೊತ್ತಮ್ಮ, ನಂಗೆ ರೈಸ್ ಏನು ಬೇಡ, ಬರೀ ಚಪಾತಿ ತಿಂದು ಮಲ್ಕೊತೀನಿ.
ಆಯ್ತು ಹೋಗು.
ಹಾಂ, ಬೆಳಗ್ಗೆ ಎದ್ದು ವ್ಲಾಗು ಎಡಿಟ್ ಮಾಡೋಣ ಅಂದ್ಕೊಂಡೆ, ಆದರೆ ನನ್ನ ಮನಸ್ಸು ತಡಿಯೋಕ್ಕಂತೂ ಆಗಲಿಲ್ಲ. ಈಗ ಟೈಮ್ ನೋಡಿ, ಈಗ 12:30 ಆಗೈತೆ ಗೈಸ್. ಅಂತೂ ಫೈನಲ್ ಆಗಿ ವ್ಲಾಗ್ ಎಲ್ಲ ಎಡಿಟ್ ಎಲ್ಲ ಮಾಡಿದೆ ಗೈಸ್. ಇಲ್ಲಿವರೆಗೆ ಆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ, ಅಂದರೆ 8 ಗಂಟೆ ಹಂಗೆ. Take care, tata, bye bye, thank you for watching. Bye.
Them to see the horizon, turn us to thousands, and we'll grow in number.